Challenging star Darshan ಅಭಿನಯದ ಯಜಮಾನ ಚಿತ್ರದ ಎರಡು ಹಾಡುಗಳು ಬಿಡುಗಡೆಯಾಗಿವೆ, ಶಿವನಂದಿ ಮತ್ತು ಒಂದು ಮುಂಜಾನೆ. ಈ ಹಾಡುಗಳು ಸೂಪರ್ ಹಿಟ್ ಆಗಿದ್ದು ಯೂಟ್ಯೂಬ್ನಲ್ಲಿ ದಾಖಲೆ ಮೇಲೆ ದಾಖಲೆಗಳು ಬರೀತಾ ಇವೆ. ಅತಿ ವೇಗವಾಗಿ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಹೀಗೆ ಅತಿ ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚು ವೀಕ್ಷಣೆ ಕಂಡಂತ ಹಾಡು ಎಂಬ ಹೆಗ್ಗಳಿಕೆಗೆ ಶಿವನಂದಿ ಪಾತ್ರವಾಗಿದೆ. ಸದ್ಯದ ಮಟ್ಟಿಗೆ ಕನ್ನಡದಲ್ಲಿ ಅತಿ ಹೆಚ್ಚು ವೀಕ್ಷಕರನ್ನ ಹೊಂದಿರುವಂತಹ ಕಿರಿಕ್ ಪಾರ್ಟಿ ಚಿತ್ರದ ಬೆಳಗೆದ್ದು ಯಾರ ಮುಖವ ಹಾಡು, ಈ ಹಾಡು ಮಾಡಲಾಗದ ಒಂದು ವಿಶೇಷ ಸಾಧನೆಯಲ್ಲಿ ಯಜಮಾನ ಚಿತ್ರದ ಶಿವನಂದಿ ಹಾಡು ಮಾಡಿದೆ. ಏನದು ಅಂತೀರಾ? ಹೇಳ್ತೀನಿ ಬನ್ನಿ. ಎರಡ್ ಸಾವಿರದ ಹದಿನಾರರಲ್ಲಿ ಅಪ್ಲೋಡ್ ಆಗಿರುವ ಕಿರಿಕ್ ಪಾರ್ಟಿ ಚಿತ್ರದ ಬೆಳಗೆದ್ದು ಯಾವ ಮುಖವ ನಾನು ನೋಡಲಿ ಹಾಡು ಇದುವರೆಗೂ ಅತಿ ಹೆಚ್ಚು ವೀಕ್ಷಣೆ ಪಡೆದಂತಹ ಕನ್ನಡ ಚಿತ್ರರಂಗ ಮಟ್ಟಿಗೆ ಮೊದಲ ಸ್ಥಾನದಲ್ಲಿತ್ತು. ಎಪ್ಪತ್ತೆರಡು ಮಿಲಿಯನ್ ಅಂದ್ರೆ ಏಳು ಕೋಟಿ ಇಪ್ಪತ್ತು ವ್ಯೂಸ್ ಪಡೆದು ಎರಡ್ನೂರ ನಲವತ್ತೈದು ಕೋಟಿ ಲೈಕ್ಸ್ ಹೊಂದಿದ್ದು ಇಪ್ಪತ್ನಾಲ್ಕು ಕೆ ಡಿಸ್ಲೈಕ್ಸ್ ಪಡೆದುಕೊಂಡಿತ್ತು. ಅತಿ ಹೆಚ್ಚು ವೀಕ್ಷಣೆಯಲ್ಲಿ ಈ ಹಾಡಿನ ಸನಿಹವು ಬಾರದ ಶಿವನಂದಿ ಸಾಂಗ್ ಸರ್ಪ್ರೈಸ್ ಎಂಬಂತೆ ಲೈಕ್ ನಲ್ಲಿ ಕಿರಿಕ್ ಪಾರ್ಟಿ ದಾಖಲೆ ಬ್ರೇಕ್ ಮಾಡಿದೆ. ಬೆಳಗೆದ್ದು ಹಾಡು ಎರಡ್ನೂರ ನಲವತ್ತೈದು ಕೆ ಲೈಕ್ ಹೊಂದಿದ್ದು ಇಪ್ಪತ್ನಾಲ್ಕು ಕೆ ಡಿಸ್ಲೈಕ್ಸ್ ಪಡೆದಿದ್ರೆ ಶಿವನಂದಿ ಹಾಡು ಎರಡ್ನೂರ ಐವತ್ತು ಕೆ ಲೈಕ್ ಪಡೆದು ಹೊಸ ದಾಖಲೆ ನಿರ್ಮಿಸಿದೆ. ಇದೇ ಮೊದಲ ಬಾರಿಗೆ ಕನ್ನಡ ಹಾಡೊಂದು ಎರಡ್ನೂರ ಐವತ್ತು ಕೆ ಲೈಕ್ಸ್ ಹೊಂದಿದ್ದು ಹಾಗೂ ಹದಿಮೂರು ಕೆ ಲೈಕ್ ಹದಿಮೂರು ಕೆ ಡಿಸ್ಲೈಕ್ಸ್ ಪಡೆಯುವ ಮೂಲಕ ವಿಶಿಷ್ಟ ಸಾಧನೆ ಮಾಡಿದೆ. ಇನ್ನು ಕನ್ನಡದ ಮತ್ತೊಂದು ಸೂಪರ್ ಹಿಟ್ ಹಾಡು ರಾಜ್ಕುಮಾರ್ ಚಿತ್ರದ bombe ಹೇಳುತೈತೆ ಹಾಡು. ಬಹುಶಃ ಈ ಹಾಡಿನ ವೀಕ್ಷಕರ ಸಂಖ್ಯೆ ಮತ್ತು ಲೈಕ್ಸ್ ಗಳು ಹೆಚ್ಚಿರಬಹುದು ಎಂದು ನೋಡಿದಾಗ ಹದಿನೈದು ಮಿಲಿಯನ್ ವ್ಯೂಸ್ ಹೊಂದಿದ್ದು ಅರವತ್ತಾರು ಕೆ ಲೈಕ್ಸ್ ಹೊಂದಿತ್ತು. ಇದೇ ಕುತೂಹಲ ಕೆಜಿಎಫ್ ಚಿತ್ರದ ಸಲಾಂ ರಾಖಿ ಬಾಯ್ ಹಾಡಿಗೆ ಎಷ್ಟು ಲೈಕ್ಸ್ ಬಂದಿರಬಹುದು ಎಂದು ನೋಡಿದಾಗ ತೊಂಬತ್ತೈದು ಕೆ ಲೈಕ್ಸ್ ಬಂದಿತ್ತು. ಪೈಲ್ವಾನ್ ಟೀಸರ್ಗೆ ನೂರ ನಲವತ್ಮೂರು ಲೈಕ್ಸ್ ಬಂದಿದೆ. ಟ್ರೇಲರ್ ಟೀಸರ್ಗಳು ಇಲ್ಲಿ ಪರಿಗಣಿಸಿಲ್ಲ, ಬರೀ ಹಾಡುಗಳನ್ನು ಮಾತ್ರ ಲೆಕ್ಕಾಚಾರ ಹಾಕಲಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo T V ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.